S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿವಸ ಮುಳಬಾಗಲ್ ತಾಲೂಕು ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಎರಡನೇ ಅವಧಿಗೆ ಒಪ್ಪಂದದಂತೆ ನಮ್ಮ ಮೊದಲು ಅಮರಮ್ಮ ವೆಂಕಟೇಶ್ವರ ಇದ್ದರು, ಒಪ್ಪಂದದಂತೆ ಬಿಟ್ಟುಕೊಟ್ಟು ಈಗ ವಸಂತ ಕುಮಾರಿ ಅವರು ಅಧ್ಯಕ್ಷರಾಗಿದ್ದಾರೆ. ಇದಕ್ಕೆ ಎಲ್ಲ ಪಕ್ಷದವರು ಸೇರಿ, ಅಲ್ಲಿರ್ತಕ್ಕಂಥ ನಮ್ಮ ಊರುಕುಂಟೆ ಮಿಟ್ಟೂರು ಪಂಚಾಯತಿಯಲ್ಲಿ ಅನ್ಯ ಪಕ್ಷದವರು ಸೇರಿ ಒಂಬತ್ತವಾಗಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಂಡು ಯುನಾನಿಮಸ್ ಆಗಿದೆ, ಅಂದರೆ ಅವಿರೋಧಕ ಆಯ್ಕೆ ಆಗಿದೆ. ಈ ಮೊದಲು ಹದಿನೈದು ವರ್ಷದಿಂದ ಆ ಗ- ಗ್ರಾಮ ಪಂಚಾಯತ್ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ ನಮ್ಮ ಹಿಡಿತದಲ್ಲೇ ಇದೆ. ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ ಕ- ಕೊತ್ತೂರು ಮಂಜಣ್ಣ ಸಹಕಾರದಿಂದ ನಮ್ಮ ನೀಲ್ಕಂಠಣ್ಣ ಬ್ಲಾಕ್ ಆದ ಅಧ್ಯಕ್ಷರು ನೀಲ್ಕಂಠಣ್ಣ, ರಾಜೇಂದ್ರ ಗೌಡರು, ಗುಜ್ನಳ್ಳ ಮಂಜಣ್ಣ ಮತ್ತು ಅಮಾನುಲ್ಲಾ ಸಾರು, ಆದಿನಾರಾಯಣ ಅವರು, ಆದಿನಾರಾಯಣ ಸಾರ್ ಈಗ ಅಂದರೆ ಐದು ವರ್ಷದಿಂದ, ಬಟ್ ಹದಿನೈದು ವರ್ಷದಿಂದ ನಮ್ಮ ಹಿಡಿತದಲ್ಲೇ ಇದೆ. ಇನ್ನು ಮುಂದೆ ಇದೇ ಥರ ಹಿಡಿತ ಸಾಧಿಸ್ಕೊಂಡು ಹೋಗ್ತೀವಿ. ನಾವೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಇಷ್ಟ ಹೇಳಿದ್ದು, ನಿಷ್ಪಕ್ಷಪಾತವಾಗಿ ನೀವು ಕೆಲಸ ಮಾಡಿ ಮತ್ತು ಅಭಿವೃದ್ಧಿಗೋಸ್ಕರ ನಮ್ಮ ಎಲ್ಲ ಸಹ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು ಸಹಕರಿಸ್ತಾರೆ ಅಂತ ಹೇಳ್ತಾ, ಮತ್ತು ಈ ಈ- ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಆಯ್ಕೆಗೆ ನಮ್ಮ ನೀಲ್ಕಂಠಣ್ಣವ್ರು ಫೋನ್ ಮಾಡಿ ಅಂಜೆ ಬಾಸ್ಗೆ ಹೇಳಿದರು, ಅವರು ಸಹಕಾರ ನೀಡಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವ್ರಿಗೂ ಕೃತಜ್ಞತೆ ಅರ್ಪಿಸ್ತಾ, ಇದಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ, ಆ, ನಮ್ಮ ಮ- ಮಂಜಣ್ಣನವ್ರಿಗೂ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.